ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ನವರಾತ್ರಿ ಅಥವಾ ದಸರಾ ಟೈಮ್ದಾಗ ನೈವೇದ್ಯಕ್ಕೆ ಅಂತ ಹೇಳಿ ಒಂದು ಸಿಂಪಲ್ ಆಗಿರುವಂತಹ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಇದನ್ನು ನೀವು ಉಪವಾಸಕ್ಕೆ ಅಂತ ಹೇಳಿ ಮಾಡ್ಕೊಳ್ಬೋದು ರೀ. ಭಾಳ ಸರಳವಾಗಿ ತೋರಿಸ್ಕೊಡ್ತೀವಿ ಹೆಂಗಂತ ಹೇಳಿ ಈ ಒಂದು ಮಸ್ತಾಗಿರುವಂತಹ ಸಾಬುದಾನ ಖೀರನ್ನು ನೋಡೋಕಿರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಥವಾ ಫೇಸ್ಬುಕ್ದಾಗ ನಮ್ಮನ್ನು ಫಾಲೋ ಮಾಡಿರಲಿಲ್ಲ ಅಂತಂದ್ರೆ ಮಾಡಿಬಿಡ್ರಿ, ಚಲೋ ಆಗ್ತೈತೆ ರೀ. ಮುಂದಕ್ಕೆ ನೋಡ್ರಿ, ಒಂದು ಕಪ್ ಅಷ್ಟು ಸಣ್ಣ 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 ಸಾಬುದಾನ ಇರ್ತಾವೆ ನೋಡ್ರಿ, ನೈಲಾನ್ ಸಾಬುದಾನ, ಅವನ್ನ ನೆನೆಸಿಟ್ಟಿದ್ದೀವಿ ನೀರು ಹಾಕಿ ಒಂದು ತಾಸು ನೆನೆಸಿದ್ರೆ ಸಾಕ್ರಿ. ಅಥವಾ ದೊಡ್ಡ ಸಾಬುದಾನ ಮಾಡ್ತಂದ್ರೆ ಹಂಗೂ ಮಾಡ್ಕೊಳ್ಬೋದು. ನಾವಿಲ್ಲಿ ಸಣ್ಣ ಸಾಬುದಾನಿಂದ ಮಾಡಕತ್ತೀವಿ. ಹೆಂಗ್ರಿ ಅಂತಂದ್ರೆ ಒಂದು ಕಡಾಯಿದಾಗ ಒಂದು ಚಮಚದಷ್ಟು ತುಪ್ಪವನ್ನು ಹಾಕಿ ಕಾಯಕ ಇಡ್ರಿ. ಅದಾದ ನಂತರ ಇದ್ರಾಗ ಗೋಡಂಬಿಯನ್ನು ಹಾಕ್ರಿ. ಗೋಡಂಬಿಯನ್ನು ಸ್ವಲ್ಪ ನೀವು ಆ ತುಪ್ಪದಾಗ ಹುರಿರಿ. ಅಕಸ್ಮಾತ್ ನೀವು ಉಪವಾಸ ಮಾಡತ್ತಿದ್ರಿ, ಇವು ಯಾವ ತಿಂತಿರಲಿಲ್ಲ ಅಂತಂದ್ರೆ ಇವನ್ನೆಲ್ಲ ಸ್ಕಿಪ್ ಮಾಡಿರಿ. ಆಮೇಲೆ ನೈವೇದ್ಯಕ್ಕೆ ಮಾಡ್ರಿ, ಇವನ್ನೆಲ್ಲ ನಡೀತೈತ್ರಿ. ಅದಾದ ನಂತರ ಇಲ್ಲಿ ನೀವು ಈ ಬಾದಾಮನ್ನು ಕಟ್ ಮಾಡಿ ಅನ್ನೋಂಥದ್ದು ಹಾಕ್ರಿ. ಅದಾದ ನಂತರ ನೀವು ಒಣದ್ರಾಕ್ಷಿಯನ್ನು ಹಾಕ್ರಿ. ಈ ತುಪ್ಪದೊಳಗೆ ಸ್ವಲ್ಪ ಹೊತ್ತು ಅವನ್ನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಚಂದಂಗೆ ಫ್ರೈ ಮಾಡಿ ಏನು ಮಾಡಿರಿ ಅಂತಂದ್ರೆ ಒಂದು ಪ್ಲೇಟ್ ತಕ್ಕೊಂಡು ಇವನ್ನೆಲ್ಲ ಹೊರಗೆ ತಕ್ಕೊಂಡ ಇಟ್ಕೊಂಡ್ಬಿಟ್ರು ಮತ್ತು ಆಮೇಲೆ ಹಾಕೋನು, ತಿಳಿತಿರಲ್ಲ. ಇನ್ನು ಮುಂದಕ್ಕೆ ಅದೇ ಕಡಾಯಿ ಒಳಗೆ ಒಂದು ಮೂರು ಕಪ್ಪಷ್ಟು ಹಾಲನ್ನು, ಹಸಿ ಹಾಲನ್ನು ಮೂರು ಕಪ್ಪಷ್ಟು ನಾವಿಲ್ಲಿ ಸೇರ್ಸಕತ್ತೀವಿ. ನೀರದು ಸೇರಿಸೋ ನಡೀತೈತ್ರಿ, ಆದ್ರೆ ನಾವು ನೀರು ಸೇರಿಸಿಲ್ಲ. ಟೋಟಲ್ ಒಂದು ಮೂರು ಕಪ್ ನೀರನ್ನು ನಾವಿಲ್ಲಿ ಕಾಯಕ ಇಟ್ಟಿದ್ದೀವಿ. ಅವನ್ನ ನೀವು ಸ್ವಲ್ಪ ಹೊತ್ತು ಸ್ವಲ್ಪ ಕಾಯ್ತನ ನೋಡ್ಕೊತ ಇರ್ಬೇಕು. ನಡ್ಬಾರ್ಕ ಒಂದು ಈಟ್ ಚಮಚ ತೊಗೊಂಡ ಹಿಂಗೆ ತಿರುಗಾಡ್ಕೊಂತ ಇರ್ರಿ. ಅದಾದ ನಂತರ ನೆನೆಸಿಟ್ಟಂತಹ ಏನು ಸಾಬುದಾನ ಇದ್ರಲ್ಲ ಅವನ್ನ ನಾವೀಗ ಹಾಕೋನು. ಈ ಸಾಬುದಾನ ಈ ಹಾಲೊಳಗನ ಕುದಿಬೇಕು ಅಂದಾಗನ ಚಲೋ ಆಗ್ತಾವು. ನೀವು ಇವನ್ನ ಹಿಂಗೆ ಸ್ವಲ್ಪ ಮಿಕ್ಸ್ ಮಾಡ್ಕೋಂತ ಕುದಿಯಾಕ ಬಿಡ್ರಿ. ಚೆನ್ನಾಗಿ ಅವ ಇದ್ರಾಗನ ಕುದಿಬೇಕು. ಮುತ್ತನಂಕ ಕಾಣ್ತಾವ್ರಿ, ಏಕದಮ್ ಸಣ್ಣ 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 ಇರ್ತಾವ್ರಲ್ಲ, ನೋಡಕ್ಕೆ ಚಂದ ಕಾಣ್ತಾವು, ಒಂದು ಭಾರಿನೂ ಆಗ್ತೈತ್ರಿ ಪಾಯಸ. ಏಕದಮ್ ಪದ್ಧತಿಯಾಗಿ ನಿಮಗಿದ ತಯಾರಾಗಿ ಬರ್ತೈತ್ರಿ. ಮುಂದಕ್ಕೆ ಹೋದಂಗೆ ಹೋದಂಗೆ ಸ್ವಲ್ಪ ಅದು ಗಟ್ಟಿ ಆಗಕ್ಕೆ ನಿಮಗೆ ಅನ್ಸಾಕತೈತಿ, ಸ್ವಲ್ಪ ಭಾಳ ಅಲ್ರಿ. ಆಮೇಲೆ ಕುದಿಯಾಕದ್ದಿರ್ತೈತಿ. ಅವಾಗ ನಿಮ್ಗೆ ಸಕ್ಕರೆ ಇಟ್ಬೇಕು ನೋಡ್ಕೊಂಡು ನೀವು ಅಷ್ಟು ಹಾಕ್ರಿ. ನಾವಿಲ್ಲಿ ಒನ್ ಫೋರ್ತ್ ಕಪ್ಪಷ್ಟು ಸಕ್ಕರೆ ಹಾಕಿದ್ದೀವಿ, ಕಡಿಮೆ ಇರಲಿ ಅಂತೇಳಿ ನಿಮಗೆ ಎಟ್ಟು ಬೇಕೋ ನೋಡ್ಕೊಂಡು ನೀವು ಅಷ್ಟನ್ನು ಸೇರಿಸ್ರಿ. ಅದಾದ ನಂತರ ಇಲ್ಲಿ ಫಸ್ಟಿಗೆ ನಾವು ಏನು ತುಪ್ಪದಾಗ ಎಲ್ಲನೂ ಹುರಿದಿಟ್ಟಿದ್ದು ಅಂದ್ರೆ ಕರ್ದಿಟ್ಟಿದ್ದು ನೋಡ್ರಿ ಡ್ರೈ ಫ್ರೂಟ್ಸ್, ಅದನ್ನು ಹಾಕೋಣ. ಅದರ ಜೊತೆ ಏಲಕ್ಕಿ ಪುಡಿಯನ್ನು ಸ್ವಲ್ಪ ಹಾಕೋಣ. ಪುಡಿ ಮಾಡಿ ಇಟ್ಟಿದ್ದೀವಿ ರೀ ನಾವು ಏಲಕ್ಕಿ ಒಂದು ನಾಲ್ಕು, ಅದನ್ನು ಹಾಕಿ ಹಿಂಗೆ ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟಾದ ನಂತರ ಇದು ಸ್ವಲ್ಪ ಚಲೋ ಹೊತ್ತಂಗಿ ಕುದಿಬೇಕ್ರಿ. ಆಮೇಲೆ ಸಕ್ಕರೆ ನೀವು ಬರ್ಬರಿಯಾಗಿ ಮಿಕ್ಸ್ ಮಾಡ್ಬೇಕ್ರಿ, ಅದನ್ನು ನೆನಪಿಟ್ಟುಕೋರಿ. ಅದಾದ ನಂತರ ಲಿಡ್ಡನ್ನು ಕ್ಲೋಸ್ ಮಾಡಿರಿ. ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ನಿಮಿಷ ಬಿಡ್ರಿ. ಆಮೇಲೆ ತೆಗೀರಿ, ಚಂದಂಗೆ ಬಂದಿರ್ತೈತಿ ಏಕದಮ್ ಪದ್ಧಸಿರಿಯಾಗಿ. ಈ ಒಂದು ಸಿಂಪಲ್ಲಾಗಿ ಮಾಡ್ಬೋದಂತಹ Sabudana Payasa ರೆಡಿ ಆಕೈತ್ರಿ. ಇದೇ ರೀತಿ ನಮ್ಮ ಚಾನಲ್ದಾಗ ನಿಮ್ಗೆ ದಸರಾ ಹಬ್ಬ ಅಥವಾ ನವರಾತ್ರಿಗೆ ಬೇಕಾಗುವಂತಹ ರೆಸಿಪಿಗಳು ಭಾಳಷ್ಟು ಅದಾವು. ನೀವು ನೋಡಿಲ್ಲ ಅಂತಂದ್ರೆ ಒಂದು ಸಲ ನೋಡ್ಕೊಂಡು ಬರ್ರಿ. ಮತ್ತು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಈ ರೆಸಿಪಿ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.